ಕಾರ್ಯಕ್ರಮ ಆಗಿದೆ ಅಷ್ಟೇ ಸೊ ಈಗಾಗಲೇ ಮುಂಚೆ ನಿಗದಿ ಆಗಿತ್ತು ಅದೇ ಅದರಲ್ಲಿದೆ ಅಂತ ವಿಶೇಷ ಏನಿಲ್ಲ ಮುಂಚೆನೇ ಯಾವ ರೀತಿ ಮಾಡಬೇಕಂತ ಕೆ ಪಿ ಸಿಯಿಂದ ನಮಗೆ ನಿರ್ದರ್ಶನ ನೀಡಿದರು ಆ ರೀತಿ ಎಲ್ಲ ಸಚಿವರು ಶಾಸಕರು ಕಾರ್ಯಕ್ರಮದ ಕೆಲಸ ಮಾಡ್ತಿದ್ದಾರೆ ನಾಳೆ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮಾಡ್ತೀವಿ ಈಗ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂಬೇಡ್ಕರ್ಗೆ ಗೌರವ ಕೊಡದೇ ಇರೋ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಯಾವ ನೈತಿಕತೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಹೇಳ್ತಾರೆ

ಬೆಳಗಾವಿ ಅದನ್ನ ಅವ್ರನ್ನ ಕೇಳಬೇಕಲ್ಲ ನಾ ಹೇಳಿ ಅದಕ್ಕೆ ಅವ್ರನ್ನ ಕೇಳ್ರಿ ನಾ ಹೇಳಿಲ್ಲ ಅದಕ್ಕೆ ಇನ್ನು ಅವ್ರು ಹೇಳಿದ ಕುತ್ರೆ ನೀವು ಬೆಂಗಳೂರಾಗ ಹೇಳಿದ ಕುತ್ರೆ ನಾನೇ ಹೆಂಗ್ ಕೊಡಲಾರ ಯಾವ ಉದ್ದೇಶ ಕೊಟ್ರು ಯಾಕೆ ಕೊಟ್ಟರು ಅಂತ ಅವ್ರಿಗೆ ಕೇಳಬೇಕು ಸೊ ರಾಜಕೀಯಲ್ಲಿ ಸರಿ ಇದೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಶುಷ್ ಮಾಡೋದು ಅಷ್ಟೇ ಮುಗಿದ್ಮೇಲೆ ಚೇಂಜಸ್ ಮಾಡುವಂಥ ಶಕ್ತಿ ನಮ್ಮ ಕಡೆ ಎಲ್ಲ ಅದು ಪಕ್ಷ ಇದೆ ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ನಮ್ಗೆ ದೊಡ್ಡವರು ಬಹಳಷ್ಟು ಅದನ್ನ ನೀವು ಯಾರು ಕೊಟ್ಟಾರೋ ಅವ್ರು ಕೇಳ್ರೆ ಒಳ್ಳೆಯದು ನಾವು ಕೊಟ್ಟಿಲ್ಲ ಅವ್ರಿಗೆ ನಾವು ಪರವಾಗಿ ಒಳ್ಳೆ ಸಂಬಂಧ ಇದೆ ನಮಗೆ ನಮ್ಗೆ ಸೂರ್ಯವಾಲೆಗೆ ಸೂರ್ಯವಾಲ ಜೊತೆ ನಮ್ಮ ಒಳ್ಳೆ ಸಂಬಂಧ ಇದೆ ಒಳ್ಳೆ ರಿಲೇಷನ್ ಇದೆ ಯಾರು ಕೊಟ್ಟಾರೋ ಅವ್ರು ಕೇಳ್ರೆ ಒಳ್ಳೇದ್ರು ನಾವ್ನಾ ಇಲ್ಲಿ ನಿನ್ನೆ ನಮ್ದು ಸತೀಶ್ ಶುಗ ಸವಾರ್ ಇದೆ ರಾತ್ರಿ ಹನ್ನೆರಡು ಇದ್ವಿ ಅಲ್ಲಿ ಮೊನ್ನೆ ಬಯಲೊಂದ್ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ವಿ ಮೊನ್ನೆ ಕಾಗೋಡಕ್ ಹೋಗಿದ್ವಿ ಅದು ನಡಿತ ಇದನ್ನು ಮಾಡ್ಬೇಕಾಯ್ತು ಒಂದೇ ಕಡೆ ಹಬ್ ಮಾಡ್ಲಿಕ್ಕೆ ಆಗೋಲ್ಲ ಎಲ್ಲಾನು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ ಅಧ್ಯಕ್ಷ ಇದ್ದಾರೆ ಅವ್ರ ಜೊತೆ ಬಹಳಷ್ಟು ಟೀಮ್ಗಳಿದಾವ ನಮ್ಗೆ ಏನು ಜವಾಬ್ದಾರಿಯು ಈ ಆ ಕೆಲಸ ನಾವು ಮಾಡ್ತಾ ಇದ್ವಿ ಬೇರೆ ಮಾಡ್ಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ ಮಂತ್ರಿಗಳಿದ್ದಾರೆ ಅವರೆಲ್ಲ ಮಾಡ್ತಿದ್ದಾರೆ ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಯಾರು ಹೋಗಲ್ಲ ಆ ಆ ಕಡೆ ಕಡೆ ಈ ಈ ಹೋಗಲ್ಲ ಯಾರೋ ಬರಲ್ಲ